ದನಗಳಿಗೆ ಎಚ್ ಎಫ್ ಹಸು ನಮಗೆ ಬೇಕಾಗಿಲ್ಲ ಮೇಡಮ್.
ಒಂದ್ ನಿಮಿಷ. ಇಲ್ಲ, ಆಯ್ತಪ್ಪ,
ಇವತ್ತು ನೋಡಿ, ಈ ವಿಷಯದಲ್ಲಿ ಹೋರಾಟ ಮಾಡಿದ್ವಿ, ಪದೇ ಪದೇ ನೀವು ಆ ಮಾತಾಡ್ಬೇಡಿ ನೀವು ಅರಣ್ಯ ಇಲಾಖೆಯವರು.
ಆಯ್ತು, ಒಂದ್ ನಿಮಿಷ ದಯವಿಟ್ಟು.
ಹಾ, ಹಾಗಾದ್ರೆ ನಾವು ಬೇಕಾ ನಿಮ್ಗೆ? ಬರೀ ಇದು ಬೇಕಾದ್ರೆ ನಾವು ಏನು ನಿಮ್ಮ ಮುಂದೆ ಹೆಂಗ್ ಸಭೆ ಮುಂದೆ ಹೆಂಗ್ ಆಡ್ತಾರೆ ಅವರು? ಇನ್ನು ರೈತರೊಂದಿಗೆ ಹೆಂಗ್ ಆಡ್ತಾರೆ ಅಲ್ಲಿ? ಹಾ, ಇವ್ರಿಗೆ ಮೇಡಮ್ ರೈತರೇ ಬೆಳೆದ ಊಟ ಬೇಕು, ತಿಂಡಿ ಬೇಕು, ಹಾ ಸಂಬಳ ತಿಂತಾರೆ ಮೇಡಮ್ ಇವರು ಅರಣ್ಯ ಇಲಾಖೆಯವರು.
ಅಪ್ಪ, ನೋಡಿ, ಒಂದ್ ನಿಮಿಷ, ಒಂದೇ ಒಂದೇ ಒಂದ್ ನಿಮಿಷ. ಅಲ್ಲ, ನೀವು ಒಂದ್ ನಿಮಿಷ ನೋಡಿ.
ಪ್ರಕಾಶ್ ಕೇಳಿ, ಮೇಡಮ್ ಹೇಳಿ.
ಅದು ಪದೇ ಪದೇ ಅಲ್ಲ ಮೇಡಮ್, ನಾನು ಹೇಳೋದೀಗ ಹೋರಾಟ ಮಾಡಿದ್ವಿ ಮೇಡಮ್.
ಆಯ್ತು, ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ದಯವಿಟ್ಟು ನೀವೆಲ್ಲ ಸೈಲೆಂಟ್. ಅರಣ್ಯ ಇಲಾಖೆಯಿಂದ ಏನೇನ್ ಡೈರೆಕ್ಷನ್ಸ್ ಬಂದಿದೆ ಓದ್ತಾ ಇದ್ದಾರೆ. ಅದರಲ್ಲಿ ಯಾವ್ದನ್ನ ಒಪ್ಬೋದು, ಯಾವ್ದನ್ನ ಒಪ್ಪಬಾರ್ದು ಅಂತ ನೀವು ಹೇಳಿದ್ರೆ ಖಂಡಿತ ಅದನ್ನ ಅದಕ್ಕೋಸ್ಕರನೇ ಇವತ್ತು ಕರೆದಿರುವಂತದ್ದು. ನಾವು ಪ್ರೊಸೀಡಿಂಗ್ ಮಾಡ್ತಾ ಇದೀವಿ, ನಾವು ಗಮನಕ್ಕೆ ತಗೊಂಡ್ಬರ್ತೀವಿ ಸರ್ಕಾರಕ್ಕೆ. ಹೇಳಿ ಈಗ.
ಅದೇ ಮೇಡಮ್, ಈಗ ಒಂದ್ ನಿಮಿಷ ಒಂದ್ ನಿಮಿಷ ಅದು ಈಗಾಗಲೇ ಅವರು ಸರ್ಕಾರ ಡೈರೆಕ್ಷನ್ ಹೇಳಿದ್ದಾರೆ. ನಾವು ಇಷ್ಟೊತ್ತು ಚಳುವಳಿ ಮಾಡಿ ಹೋರಾಟ ಮಾಡಿ ಬೀದಿಗೆ ಬಂದು ಅದನ್ನು ಹೇಳ್ಬೇಕು ತಾನೆ. ಇವ್ರು ಯಾಕೆ ಅದೆಲ್ಲ ಬರೆಯಲ್ಲ? ಬರೀ ಗೌರ್ಮೆಂಟಿಂದ ಬಂದ ಆದೇಶನೇ ಮಾಡ್ತಾರ ಇಲ್ಲಿ?
ಅದನ್ನ ನಾನು ಹೇಳ್ತೀನಿ.
ಅದೇ ಒಣಾಕಿದಾನೆ ನೈಟು ನೈಟ್ ಅಲ್ಲೇ ಕಾಯ್ಕೊಂಡ್ ಮಲಗಿದಾನೆ. ಅಲ್ಲಿ ಬಂದು ಡಿ ಎಫ್ ಅವ್ರು ಬಂದಿದ್ರು, ಅಲ್ಲಿಗೆ ಸ್ಪಾಟ್ ಬಂದಿದ್ರು. ಆ ಏನ್ ಮಾಡ್ತಾರೆ, ನಮ್ ಸ್ಟ್ರೈಕ್ ಮಾಡ್ತಾರೆ ಅಂತ ಇವರು ಪೊಲೀಸ್ ಇಲಾಖೆ ಇಬ್ರು ಸೇರ್ಕೊಂಡು ಎಲ್ಲ ಭಯ ಮೂಡಿಸಿ ಅವ್ರು ಕಂಪ್ಲೇಂಟೇ ಕೊಡಬಾರ್ದು. ಈಗ ನಾವು ಹೋಗೋವರೆಗೆ ಮುಚ್ಚಿ ಎತ್ಕೊಳ್ಳದೆ ಬಂದ್ಬಿಟ್ಟಿರ್ತಾರೆ. ರೈತರಿಗೆ ಎಂತ ಭಯ ಮೂಡಿಸ್ತಾರೆ ಅಂದ್ರೆ ಇವರು, ಇವ್ರಿಗೆ ಏನ್ ಕೆಲಸ, ಆನೆ ತುಳಿದಿದೆ. ಆ ಕುಟುಂಬಕ್ಕೆ ಹೋಗಿ ಆ ಜನಗಳಿಗೆ ಹೋಗಿ ಬೆದರಿಕೆ ಒಡ್ಡಿ ನೀವು ಕಂಪ್ಲೇಂಟ್ ಕೊಟ್ಟರು ನೀವು ಹಂಗ್ ಮಾಡ್ತೀವಿ, ನೀವು ಹಿಂಗ್ ಮಾಡ್ತೀವಿ ಅಂತ ಎದುರಿಸಿ ಅವ್ರನ್ನ ಕಂಪ್ಲೇಂಟೇ ಕೊಡಕ್ ಬಿಡಲ್ಲ. ಅಂದ್ರೆ ಒಬ್ಬ ಮನುಷ್ಯನಿಗೆ ಇಪ್ಪತ್ತು ಲಕ್ಷ ಕೊಟ್ಟರು ಸಾಕ? ಆಗ ಡಿ ಎಫ್ ಮೇಲೆ ಎಫ್ I R ಆಗ್ಬೇಕು. ಇವ್ರಿಗೆ ಬೈಕ್ ಕೊಟ್ಟಿದೀವಿ, ಗಾಡಿ ಕೊಟ್ಟಿದೀವಿ, ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತೀವಿ.
ಆಯ್ತು, ಸಮಸ್ಯೆ ಸಮಸ್ಯೆ
ಅದೇ ಅಲ್ಲಿ ಪರವಾರ ಬಂದು ಅಂದ್ರೆ ಇವ್ರ ಮೇಲೆ ಕೇಸ್ ಆಗ್ಬೇಕು ಅಂತ ನಾನು.
ಆಯ್ತು. ಒಂದು ಎಲಿಫೆಂಟ್ ಇಶ್ಯೂ ಇದೆ. ನೆಕ್ಸ್ಟ್
ಹಾ ಅದೇ ಮೇಡಮ್, ಈ ಹುಲಿ ಚಿರತೆಗಳು ಸುತ್ತ ನಮ್ಗೆ ಹದಿನೈದು ಅಡಿ ಫೆನ್ಸ್ ಹಾಕ್ಸ್ಕೊಡಿ ಮೇಡಮ್. ಈಗ ನಾವು ಪ್ರಾಣಿ ಪ್ರಿಯರೇ, ಕಾಡು ಪ್ರಿಯರೇ, ನಮ್ಗೇನ್ ಬೇಡ, ನಮ್ಗೆ ಮಳೆ ಬೆಳೆ ಬೇಕು. ನಾವು ಲಕ್ಷಾಂತರ ಎಕರೆ ನಾವು ಕಾಡನ್ನ ಬೆಳೆಸ್ತೀವಿ. ನಾವು ಎಲ್ಲ ತೆಂಗಿನ ಮರ ಇರ್ಬೋದು, ಬೇವಿನ ಮರ ಇರ್ಬೋದು, ಒಂಗೆ ಎಲ್ಲನೂ ನಾವು ಬರೀ ಫಾರೆಸ್ಟೇ ಎಲ್ಲ ನಮ್ದು ಅಲ್ಲದೆ ಫಾರೆಸ್ಟ್ ಇಲಾಖೆ ಮತ್ತೆ ರೈತರ ಒಂದು ಸಂಬಂಧ ಚೆನ್ನಾಗಿರ್ಬೇಕು. ನಾವು ಬೇರೆ ಅಲ್ಲ, ಫಾರೆಸ್ಟ್ ಇಲಾಖೆ ಬೇರೆ ಅಲ್ಲ. ಎರಡು ಇಬ್ರು ಜೊತೆ ಜೊತೆಲಿ ಜೊತೆಲಿ ಒಂದು ಅವಿನವ ಸಂಬಂಧ ಇಟ್ಕೊಂಡು ಜೊತೆ ಜೊತೆ ಕೆಲಸ ಮಾಡಿದ್ರೆ ಒಬ್ರೊಬ್ರು ಪರಸ್ಪರ ಇಂದ ಇದ್ದಾಗ ಈ ತೊಂದರೆಗಳು ಬರಲ್ಲ ನನ್ನಿಷ್ಟಕ್ಕೆ. ಇವ್ರು ಎಲ್ಲೋ ಬರೀ ಆ ಡಿ ವಾಚರ್ಗಳನ್ನ ಅದೆಲ್ಲೋ ತಗೊಂಡಿರ್ತಾರೆ, ಮತ್ತೆ ಅವ್ರು ಸಂಬಳ ಕೊಟ್ಟಿಲ್ಲ ವಾಚರ್ಗಳಿಗೆ. ಸರ್ಕಾರ ಇನ್ನೂ ಅವ್ರಿಗೆ ಸಂಬಳ ಕೊಟ್ಟಿಲ್ಲ ಮೇಡಮ್. ಅದೊಂದು ಸಂಬಳಕ್ಕೆ ಆಗ್ಬೇಕು ಅವ್ರಿಗೆ. ಈ ತರ ವಾಚರ್ಸ್ಗೆ ಮೇಡಮ್ ಮೂರ್ ಮೂರ್ ತಿಂಗಳು ಸಂಬಳ ಕೊಟ್ಟಿಲ್ಲ.
ವಾಚರ್ಸ್ಗೆ.
ಆ ಅವೆಲ್ಲ ತೊಂದರೆಗಳಾಗ್ತವೆ. ಜೊತೆಗೆ ಆ, ನಮ್ಮ ಜೊತೆ ಆ ವಾಚರ್ಗಳಿಗೆ ಒಂದು ನಮ್ಗೆ ನಿಮ್ಗೆಲ್ಲ ಒಂದು ಟ್ರೈನಿಂಗ್ ಮಾಡ್ಬೇಕು ಮೇಡಮ್. ರೈತರಿಗೆ ಮತ್ತೆ ಫಾರೆಸ್ಟ್ ಇಲಾಖೆಗೆ ನಾವಿಬ್ರು ಕೂತ್ಕೊಂಡು ನಮ್ ಕಷ್ಟ ಅವ್ರಿಗೆ ಗೊತ್ತಾಗಬೇಕು, ಅವ್ರ ಕಷ್ಟ ನಮ್ಗೆ ಗೊತ್ತಾಗಬೇಕು. ಆಗ ಈ ಒಂದು ಕೆಲಸ ಮಾಡಿದ್ರೆ ಫಾರೆ ಮತ್ತೆ ಅಲ್ಲಿ ಚೆಕ್ ಡ್ಯಾಮ್ಗಳು ಮಾಡ್ಬೇಕು, ಅಲ್ಲಿ ನೀರಿರಂಗ್ ಮಾಡ್ಬೇಕು, ಅವೆಲ್ಲ ಒಂದಷ್ಟು ಮಾಡ್ಬೇಕು. ಮತ್ತೆ ಕರಿಕಲ್ಗಳು ನಡೀತವೆ ಒಳಗಡೆ, ಅವೆಲ್ಲ ಇದಾಕ್ಬೇಕು. ಇಷ್ಟು ಒಂದು ಕೆಲಸನ ಮಾಡಿದ್ರೆ ಯಾರನ್ನ ಬಿಟ್ಬಿಟ್ಟು ರೈತರ ಮೇಲೆ ಕೇಸ್ ಹಾಕೋದು ಅದು ಮಾಡೋದೆಲ್ಲ ನಿಲ್ಲಿಸ್ಬೇಕು ಮೇಡಮ್. ಇವರು ನೋಡಿ, ಒಬ್ರು ಬೈಲೂರು ಶಿವರ್ ಫೋನ್ ಮಾಡ್ತಾರೆ, ನೀ ರೆಕಾರ್ಡ್ ಮಾಡ್ತೀಯ ನಿನ್ ಮೇಲೆ ಕೇಸ್ ಹಾಕ್ತೀನಿ ಅಂತ, ವಿಡಿಯೋ ಮಾಡ್ತೀನಿ ನಿನ್ ಮೇಲೆ ಕೇಸ್ ಹಾಕಿ. ನೋಡಿ, ವಿಡಿಯೋ ಮಾಡಿದ್ರೆ ಕೇಸ್ ಆಗಿರುತ್ತೆ, ಆ ರೆಕಾರ್ಡ್ ಇದೆ ನೋಡಿ. ಅದು ಒಣಸೋದು ತಕ ಬಂದ್ರೆ ರೆಸಾರ್ಟ್ಗಳಿದೆ. ಈಗ ಅವರು ದೊಡ್ಡ ದೊಡ್ಡ ವ್ಯಕ್ತಿಗಳು, ಪ್ರಭಾವಿ ವ್ಯಕ್ತಿಗಳು ಇವತ್ತು ರೆಸಾರ್ಟ್ ಮಾಡ್ಕೊಂಡಿದ್ದಾರೆ. ಈಗ ಉದಾಹರಣೆ ಬೇರೆ ಗುರುಕುಲ ಏನು ಮಾಡೋಕ್ಕಾಗಲ್ಲ ನೀವು ಅವನ್ನ. ಬಂಡೀಪುರ, ನಾಗರಹೊಳೆ, ಅಲ್ಲೆಲ್ಲ ದೊಡ್ಡ ದೊಡ್ಡ ಪ್ರಭಾವಿಗಳು ರೆಸಾರ್ಟ್ ಮಾಡ್ಕೊಂಡಿದ್ದಾರೆ. ಮುನ್ನೂರು ಎಕರೆ ಇನ್ನೂರು ಎಕರೆ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಮತ್ತೆ ನಮ್ಮ ನಿಮ್ಮ ರೆವಿನ್ಯೂ ಇಲಾಖೆ ಜಮೀನುಗಳೆಲ್ಲ ಒತ್ತು ಒತ್ತುವರಿ ಮಾಡ್ಕೊಂಡು ನಮ್ದು ನಮ್ದು ನೋಡಿ, ಒಂದ್ ರೂಪಾಯಿ ಎಕರೆ ಒಂದೂವರೆ ಸಾವಿರ ಎಕರೆ ನಮ್ದು ಅಂತ ಇವ್ರು ಫೆನ್ಸ್ ಹಾಕೊಂಡ್ರೆ. ಹೀಗಾಗಿ ಇವರು ಎಲ್ಲ ಗೋಮಾಳಗಳನ್ನ ನಮ್ದು ಅಂತ ಇವರು ಹಾಕೊಂಡು ಹಾಕೊಂಡು ಕೆರೆಗಳನ್ನೆಲ್ಲ ಮಾಡದೆ ಎಷ್ಟು ಚಾಮರಾಜನಗರ ಜಿಲ್ಲೆಯಲ್ಲಿ ಎಷ್ಟು ಗೋಮಾಳಗಳು ಒತ್ತುವರಿ ಆಗಿದೆ ಮೇಡಮ್, ನಿಮ್ಮ ಮುಖಾಂತರ ಅದೆಲ್ಲನೂ ಬಿಡುಗಡೆ ಮಾಡಬೇಕು ಫಾರೆಸ್ಟ್ ಇಲಾಖೆ. ಅದೆಲ್ಲ ಗೋಮಾಳಗಳ ಕೆರೆಗಳ ಏನೋ ಒಂದು ಮಾಡಿ ನೀವು ಅದನ್ನು ಮಾಡ್ಕೊಡ್ಬೇಕು. ಈ ತಕ್ಷಣ ಅವರು ಆ ಕೆಲಸನ ಮಾಡ್ಬೇಕು. ಜೊತೆಗೆ ದನಗಳನ್ನ ಯಾವುದೇ ಕಾರಣಕ್ಕೂ ಒಳಗೆ ಅವಕಾಶನ ಮಾಡ್ಕೊಡ್ಬೇಕು. ಅದಕ್ಕೆ ಡಿ ಎಫ್ಗಳು ಒಂದು ನಿರ್ಧಾರ ತಗೋಬೇಕು. ಜೊತೆಗೆ ಅಲ್ಲಿ ನಮ್ಗೆ ಏನಾದ್ರೂ ಆನೆ ನಮ್ಮ ಹೊಲಕ್ಕೆ ಬಂದು, ನನ್ನ ಮೊನ್ನೆ ಬೈಲೂರ್ ಹತ್ರ ಆಯ್ತು ಅಲ್ವಾ ಸರ್, ನೀವು ಬಂದಿದ್ರಿ ಹೆಂಗಿಲ್ಲ ಬನ್ನು ಬೈಲೂರ್ ಹತ್ರ, ಅಲ್ಲಿ ಅರ್ಶಿನ ಕಾಯ್ಕ ಮಲಗಿದಾನೆ ಮೇಡಮ್, ಅವನು ಎರಡು ಆನೆ ಬಂದು ತುಳಿದ.
ಸ್ವಲ್ಪ ನೀಟಾಗಿ ಡಿಸ್ಕಷನ್ ಆಗಲಿ.
ಈಗ ಚಂಗಡಿ ಗ್ರಾಮದ್ದು ಹಲವಾರು ಬಾರಿ ಚರ್ಚೆ ಮಾಡಿದ್ವಿ ಮೇಡಮ್. ಈಗ ಹತ್ತು ವರ್ಷ ಆಯ್ತು ಸತತ ಹೋರಾಟಗಳು, ಹತ್ತು ವರ್ಷಗಳಾದ್ರೂ ಇದುವರೆಗೆ ಕಾರ್ಯರೂಪ.
ಫೇಸ್ಬುಕ್ಕು ಮತ್ತು ಯೂಟ್ಯೂಬಲ್ಲೆಲ್ಲ ಕಮೆಂಟ್ ಮಾಡ್ತಾಯಿದ್ರಿ. ನಾವು ನಮ್ಮ ಹೊನ್ನೂರು ಪ್ರಕಾಶ್ ಅವ್ರಿಗೆ ಸಂಪೂರ್ಣ ಬೆಂಬಲ ಸೂಚಿಸ್ತೀವಿ, ಬರ್ತೀವಿ ನಾವು ಜಿಲ್ಲಾಡಳಿತ ಭವನಕ್ಕೆ ಅಂತ. ಸೊ ಇವತ್ತು ಆಗಸ್ಟ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ, ಈ ದಿನ ಅನಿರ್ದಿಷ್ಟ ಕಾಲ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ವಿ. ಏನು ನೀವು ಎಲ್ಲ ನಾವು ಸಪೋರ್ಟ್ ಮಾಡೋದು ಹೇಳಿದ್ರಿ, ದಯವಿಟ್ಟು ಸಮಯ ಅಭಾವ ಇದೆ, ಒಂದು ಹತ್ತು ಗಂಟೆ ಒಳಗೆ ಎಲ್ಲರೂ ಕೂಡ ಬರಬೇಕಂತ ತಮ್ಮಲ್ಲಿ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಏನು ಸೋಷಿಯಲ್ ಮೀಡಿಯಾದಲ್ಲಿ ಸಹ ಬಹಳಷ್ಟು ಜನ ಕಮೆಂಟ್ ಮಾಡಿದ್ರಿ, ನಾವು ಹೊನ್ನೂರು ಪ್ರಕಾಶ್ ಅವ್ರಿಗೆ ಸಂಪೂರ್ಣ ರೈತರಿಗೆ ನಾವು ಬೆಂಬಲ ಸೂಚಿಸ್ತೀವಿ ಅಂತ. ಹಾಗಾಗಿ ತಾವುಗಳು ಜಿಲ್ಲಾಡಳಿತ ಭವನದ ಮುಂದೆ ಬರಬೇಕಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸುಮಾರು ಜನ ಸೇರ್ತಾ ಇದ್ದೀವಿ. ಈಗ ಇವರು ಬೆಳಿಗ್ಗೆ ಆರು ಗಂಟೆಗೆ ಬಂದಿದ್ದಾರೆ. ನಾವು ಸ್ವಲ್ಪ ಗುಂಡ್ಲುಪೇಟೆ ತಾಲೂಕು ಇಡೀ ಭಾಗದಲ್ಲಿರುವಂಥವ್ರು, ನಾವು ಈಗ ತಾನೇ ಬಂದು ತಲುಪಿದ್ದೀವಿ.
ಆಫೀಸ್ ಅಂತೆ ಆಫೀಸು, ಅಧಿಕಾರವಂತೆ ಅಧಿಕಾರ, ಬೇಕೇ ಬೇಕು, ಬೇಕೇ ಬೇಕು, ಲಾಟಿಗೆ ನಾವು ಬೂಟಿಗೆ ನಾವು.
ರಪ್ಪುನಂತೆ ಆಫೀಸು, ರಪ್ಪುನಂತೆ ಅಧಿಕಾರ, ನ್ಯಾಯ ಬೇಕು, ನ್ಯಾಯ ಬೇಕು, ಹೆದರೋದಿಲ್ಲ,
ಜಯವಾಗಲಿ,
ಸಾಮೂಹಿಕ ನಾಯಕತ್ವಕ್ಕೆ, ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಜಯವಾಗಲಿ, ಜಯವಾಗಲಿ.
ನಮ್ಮ ಎಲ್ಲ ಆತ್ಮೀಯ ರೈತ ಬಂಧುಗಳೇ, ಇನ್ನೇನು ಇವಾಗ ಉಪವಾಸ ಸತ್ಯಾಗ್ರಹ ಕೂತಿದ್ದೀವಿ ಚಾಮರಾಜನಗರ ಜಿಲ್ಲಾಡಳಿತ ಭವನದಲ್ಲಿ. ಆದಷ್ಟು ಬೇಗ ಮಿಕ್ಕವರು ಬೇಗ ಬರಬೇಕು, ಕಾಲಾವಕಾಶ ಇಲ್ಲ.
ಸಾಮೂಹಿಕ ನಾಯಕತ್ವಕ್ಕೆ, ರೈತ ಮಕ್ಕಳಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಬೇಕೇ ಬೇಕು ನಮ್ಗೆ. ಹಾಗಾಗಿ ಸರ್ ಇಟ್ಕೊಂಡಿದ್ದಾರೆ, ಎಲ್ಲರೂ ಹೇಳಿ, ಎಲ್ಲರೂ ಬರ್ಲಿ, ನಾನು ಬರ್ತಾರೆ. ನಾವು ನಾನು ಸುಮಾರು ವರ್ಷದಿಂದ ನಾನು ಮೇಡಮ್ ಮಾತಾಡ್ತಾರೆ ಮೇಡಮ್.
ಎಲ್ಲ ಶಾಲಾ ಮಕ್ಕಳಿಗೆ, ಪ್ರತಿಯೊಬ್ಬ ಮಹಿಳೆಯರಿಗೆ, ಉದ್ಯಾನವನಗಳಲ್ಲಿ ಎಲ್ಲಾ ಕಡೆನೂ ಈ ಧ್ಯಾನ ನಡೀತಾ ಇದೆ. ಸೊ ಇವಾಗ ನಮಗೆ ಸರ್ ರೈತರಿಗೆ ಕೂಡ ಸಹಾಯ ಆಗುತ್ತೆ ಅಂತ ಒಂದು ಪ್ರೋತ್ಸಾಹ ಮಾಡಿ ಎಲ್ಲಾ ಕಡೆನೂ ಹಬ್ಬಿಸ್ತಾ ಇದ್ದಾರೆ.
ಪ್ರಪಂಚದಲ್ಲಿ ಏನಾದ್ರೂ ಗೆಲ್ಬೋದು. ಮನಸ್ಸನ್ನ ಗೆಲ್ಲಕ್ಕೆ ಏಕೈಕ ಮಾರ್ಗ ಧ್ಯಾನ. ಧ್ಯಾನ ಅಂದ್ರೆ ನಮ್ಮ ಉಸಿರಾಟದ ಮೇಲೆ ಬೇರೆ ಏನೂ ಅಲ್ಲ.
ಒಂದು ಪ್ರಾಸೆಸ್ ಏನಿದೆ ಅದನ್ನ ಸರಳೀಕರಣ ಮಾಡಬೇಕು ಅಂತ ಕೂಡ ರೆಕಮೆಂಡ್ ಮಾಡಿ ಎ ಸಿ ಅವರ ಹಂತದಲ್ಲೋ, ಎನಿವೇ ಅವ್ರು ಫಾರೆಸ್ಟ್ ಆಫೀಸರ್ಸೇ ಹೋಗಿ ನೋಡಿರೋದ್ರಿಂದ ಡಿ ಸಿ ಅವರು ಅಪ್ರೂವ್ ಮಾಡ್ಬೇಕಾಗಿರುವಂತದ್ದು ಏನಿಲ್ಲ. ಎ ಸಿ ಅವರ ಹಂತದಲ್ಲೋ, ತಹಸೀಲ್ದಾರ್ ಅವರ ಹಂತದಲ್ಲೋ, ಎ ಸಿ ಎಫ್ ಅವರ ಹಂತದಲ್ಲಿ ಕೂಡ ಮಾಡ್ಬೋದು. ಡಿ ಸಿ ಎಫ್ ಅವರು, ಹಾ ಹೇಳ್ತೀನಿ, ಆ ಆಕ್ಟ್ ಇದೆ ಅಂತ ಗೊತ್ತು ಗೊತ್ತಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಆಯ್ತು, ಕಂಪ್ಲೀಟ್ ಮಾಡ್ಬಿಡ್ತೀನಿ. ಗೊತ್ತಾಯ್ತು ಗೊತ್ತಾಯ್ತು ಅದನ್ನು ಕೂಡ ನೀವು ಬ್ರೀಫ್ ಮಾಡಿ, ಅವ್ರಿಗೆ ಗೊತ್ತಾಗ್ಲಿ. ಸೊ ಇದನ್ನ ಸರಳೀಕರಣ ಮಾಡೋದ್ರ ಬಗ್ಗೆ ಕೂಡ ಈಗಾಗಲೇ ನಾವು ಸರ್ಕಾರದ ಗಮನ
ಆ ಜಾನುವಾರುಗಳು ಕೊಡ್ಬೇಕಾಗಿರೋ ಪರಿಹಾರಗಳನ್ನು ಸುಮಾರು ಕಳೆದ ನಾಲ್ಕು ತಿಂಗಳಿಂದ ಅದು ಬಂದಿಲ್ಲ ಮೇಡಮ್ ರೈತರುಗಳಿಗೆ.
ಜಾನುವಾರುಗಳ ಪರಿಹಾರ ಯಾವ ರೇಂಜು?
ಆ ಬೈಲೂರು ವಿಭಾಗ.
ಬೈಲೂರು ರೇಂಜ್.
ಸೇನೆಗೆ ಸ್ವಾಭಿಮಾನ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲೇ ತನಕ ಹೋರಾಟ, ಗೆಲ್ಲುವ ತನಕ ಹೋರಾಟ. ಪಂಚೇಂದ್ರಿಯಗಳಿಲ್ಲದ ಸತ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ತಿಂಗಳಿಂದಾನೆ ಹೇಳಿದೀವಿ ಸರ್ ನಾವು.
ತಾವು ಮಾಡ್ತಿರೋದು ಅಕ್ಷರಶಃ ಸತ್ಯ ಇದೆ, ಇಲ್ಲ ಅಂತ ಇಲ್ಲ. ಬಟ್ ಆದ್ರೆ ಇವತ್ತು ಡಿ ಸಿ ಮೇಡಮ್ ಅವರು ಮೀಟಿಂಗ್ ಕರೆದಿದ್ರು.
ಮೇಡಮ್ ಬರ್ಲಿ,
ಆಯ್ತು,
ಬಂದ್ರು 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 ಸರ್, ಬಂದ್ರು ಬಂದ್ರು ಮೇಡಮ್ ಅವ್ರು ಬಂದ್ರು.
ಮೇಡಮ್ ಬರ್ಲಿ,
ಹತ್ತುವರೆಗೆ ಎಲ್ಲರಿಗೂ ಬರ್ಲಿಕ್ಕೆ.
ಮೇಡಮ್ ಬರ್ಲಿ. ನಾಳೆ ಒಂದಷ್ಟು ಉಸ್ತುವಾರಿ ಸಚಿವರು ಒಂದಷ್ಟು ಎರಡು ಮೂರು ಪಾಯಿಂಟ್ನ ಘೋಷಣೆ ಮಾಡ್ಬೇಕು.
ಹಾಂ.
ಅದಾದ್ರೆ ನಾವು ಕೈ ಮೇಡಮ್ ಒಪ್ಕೋಬೇಕು.
ಇಲ್ಲ, ಮೇಡಮ್ ಅವ್ರು ಒಪ್ಕೊಳ್ತಾರೆ, ಖಂಡಿತ ಒಪ್ಕೊಳ್ತಾರೆ.
ಮಾಡ್ತಾರೆ.
ಬಂದ್ರೆ ಬಂದ್ರ ಕಣ.
ಆಯ್ತು, ಹಾಂ, ಪ್ಲೀಸ್ ಬನ್ನಿ, ಪ್ಲೀಸ್.
ಹಾಂ, ಓಕೆ.